ಬೈಂದೂರು ತಾಲೂಕಿನ ನಾಗೂರಿನ ಒಡೆಯರ್ ಮಠ ವಿಶ್ವನಾಥ್ ಉಡುಪರ ಮನೆಯ ಬಾವಿ ಒಂದರಲ್ಲಿ ಮೊಸಳೆ ಪತ್ತೆಯಾಗಿದೆ. ಅದನ್ನು ಹಿಡಿಯುವ ಕಾರ್ಯಾಚರಣೆಯನ್ನು ಬೈಂದೂರು ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ, ಅಗ್ನಿಶಾಮಕ ದಳ, ಕಂದಾಯ ಇಲಾಖೆಯ ನೇತೃತ್ವದಲ್ಲಿ ನಡೆಸಲಾಗುತ್ತಿದೆ. ಬಲೆ ಹಾಕಿ ಹಿಡಿಯಲು ಪ್ರಯತ್ನಿಸಿದರೂ ಅದು ಫಲ ನೀಡಿಲ್ಲ. ನಂತರ ಮೊಸಳೆಯನ್ನು ಹಿಡಿಯಲು ಬೋನು ಇಟ್ಟು ಅದರಲ್ಲಿ ಕೋಳಿ ಮಾಂಸವನ್ನು ಇರಿಸಿ ಬಾವಿಗೆ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮೊಸಳೆಯ ಚಲನವಲನವನ್ನು ಗಮನಿಸಲಾಗುತ್ತಿದೆ. ಮೊಸಳೆ ನೀರಿನ ಆಳಕ್ಕೆ ಹೋಗಿ ಕುಳಿತಿರುವುದು, ಮೊಸಳೆಯನ್ನು ಹಿಡಿಯುವುದು ಅಸಾಧ್ಯವೆನಿಸಿಬಿಟ್ಟಿದೆ. ಮೊಸಳೆ ಬಾವಿಯಲ್ಲಿ ಇರುವುದು ಮಾಹಿತಿ ತಿಳಿದಂತೆ ಜನಸಾಗರವೇ ಅಲ್ಲಿ ಸೇರಿದೆ.